Hi guys, good morning. So ಇವತ್ತು ಯುಗಾದಿ ಹಬ್ಬ ಇದೆ. ಎಲ್ರಿಗೂ ಯುಗಾದಿ ಹಬ್ಬದ ಆರ್ಥಿಕ ಶುಭಾಶಯಗಳು. Welcome back Swathi A S YouTube channel. So ಇನ್ನೂ ಯಾರು ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಆಗಿಲ್ಲ, ದಯವಿಟ್ಟು ಸಬ್ಸ್ಕ್ರೈಬ್ ಆಗಿ, ಲೈಕ್ ಮಾಡಿ, ಶೇರ್ ಮಾಡಿ, ವಿಡಿಯೋ ಕೊನೆವರೆಗೂ ನೋಡಿ, ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಸೊ ಒನ್ ಅಗೇನ್ ಎಲ್ರಿಗೂ ಹ್ಯಾಪಿ ಯುಗಾದಿ. ಸೊ ಇವತ್ತಿನ ವ್ಲಾಗ್ ನಂದು ಇದೇ ಆಗಿರುತ್ತೆ. ಸೊ ಕೊನೆವರೆಗೂ ನೋಡಿ, ನಮ್ಮೂರ ಜಾತ್ರೆ ವಿಡಿಯೋ ಎಲ್ಲ ಹಾಕಿರ್ತೀನಿ, ಸೊ ಮಿಸ್ ಮಾಡದೆ ನೋಡಿ. ಬನ್ನಿ, ಬೆಳಿಗ್ಗೆ ಮಾರ್ನಿಂಗಿಂದನೇ ಸ್ಟಾರ್ಟ್ ಮಾಡ್ತಾ ಇದ್ದೀನಿ. ಇನ್ನು ಈಗ ಎದ್ದೆ ನಾನು, ಎದ್ದಿನ ಫ್ರೆಶ್ ಆಗಿದ್ದೀನಿ ಅಷ್ಟೇನು, ಟೀನೂ ಕುಡ್ದಿಲ್ಲ. ಸೊ ವಿಡಿಯೋ ನೋಡಿ. ಇದು ನಮ್ಮ ಮನೆ ಹೊರ್ಗಡೆ ಸೂರ್ಯ ಸೂರ್ಯ ಇನ್ನು ಈಗ ಬಂದಿದ್ದಾನೆ. ನಮ್ಮಮ್ಮ ಹಾಕಿರೋ ರಂಗೋಲಿ. ಸೊ ಯುಗಾದಿ ಹಬ್ಬಕ್ಕೆ ತೋರಣ ಮೇನ್ ಪಾಯಿಂಟ್ ಮಾವಿನ ಎಲೆ, ಬೇವಿನ ಎಲೆ, ಬೇವಿನ ಹೂವು. ಸೊ ಇನ್ನೂ ಉಳಿದಿದೆ. ಬೇವಿನ ಎಲೆನ ಸ್ನಾನ ಮಾಡೋ ನೀರಿಗೆ ಹಾಕ್ಕೊಂಡು ಸ್ನಾನ ಮಾಡ್ತೀವಿ ನಾವೆಲ್ಲ. ಸೊ ಕೆಲವೊಬ್ಬರು ಎಣ್ಣೆ ಹಚ್ಕೊತಾರೆ ಮೈಗೆಲ್ಲ, ಇನ್ನು ಕೆಲವರು ಬೇವಿನ ಎಲೆನ ಹಾಕ್ಕೊಂಡು ಸ್ನಾನ ಮಾಡ್ತಾರೆ. ಸೊ ಅಕ್ಕರು ಟಿ ವಿ ನೋಡ್ತಾ ಇದ್ದಾರೆ. ಚಿನ್ನಿ ಆಯ್. ನಿನ್ನೆ ನೈಟ್ ಮೆಹಂದಿ ಹಾಕ್ಕೊಂಡಿದ್ದಾಳೆ ಗೈಸ್, ಜಾತ್ರೆ ಇದೆ ಅಂತ. ಎಲ್ಲಮ್ಮ ಚಿನ್ನಿ, ಅದು ತೋರ್ಸು. ವಾ, ನಮ್ಮ ಅಕ್ಕವ್ರ ಮೆಹಂದಿ ನೋಡಿ. ಅಕ್ಕ ಇನ್ನೂ ಮುಖನೇ ತೊಳೆದಿಲ್ಲ ಗೈಸ್, ಇನ್ನು ಈಗ ಎದ್ದಿದ್ದಾಳೆ. ಸೊ ಇವಳು ಮುಖ ತೊಳೆದಿಲ್ಲ. ಸೊ ಇನ್ನು ಟಿ ವಿ ನೋಡ್ತಾ ಇದ್ದಾರೆ, ಭಾಗ್ಯದ ಲಕ್ಷ್ಮಿ ಟಿ ವಿ, ಬಾರಮ್ಮ ಟಿ ವಿ. ನಮ್ಮ ಚಿನ್ನಿ. ನಮ್ಮ ಮಮ್ಮಿ ಸ್ನಾನಕ್ಕೆ ಹೋಗಿದ್ದಾರ. ಸೊ ಒಲೆ ಹಚ್ಚಿ ನೀರಿಗೆ ಇಟ್ಟಿದ್ದಾರ. ಇನ್ನೂ ಅಡುಗೆ ಸ್ಟಾರ್ಟ್ ಮಾಡಿಲ್ಲ, ಮಾಡಬೇಕಿನ್ನು. ನೀರು ಕಾದು ಎಲ್ಲ ಸ್ನಾನ ಆಗಬೇಕು. ನಾನೀಗ ಟೀ ಕುಡಿಬೇಕು. ನಮ್ಮಮ್ಮಂದು ಸ್ನಾನ ಆಗಿದಾಗ ದೇವ್ರಿಗೆ ನಮಸ್ಕಾರ ಮಾಡ್ಕೊಂಬಂದರು. ಹ್ಯಾಪಿ ಯುಗಾದಿ ಎಲ್ಲರಿಗೂ, ಯುಗಾದಿ ಹಬ್ಬದ ಶುಭಾಶಯಗಳು. ಎಲ್ರಿಗೂ ಹ್ಯಾಪಿ ಯುಗಾದಿ ಹೇಳ್ತಾ ಇದ್ದಾರೆ ನೋಡಿ ಗೈಸ್ ನಮ್ಮಮ್ಮ. ಸೊ ಇವತ್ತು ಸ್ನಾನ ಮಾಡಿ ಇವಾಗ ದೊಡ್ಡ ಕೆಲಸ ಏನು ಇವ್ರದ್ದು ಮಹಾನ್ ಕೆಲಸ ಮಾಡೋದಂದರೆ, ಸೊ ಪ್ಯಾಕೆಟ್ ರೆಡಿಯಾಗಿದೆ. ಸೊ ಇದು ಯಾವ ಪ್ಯಾಕೆಟ್ ಅಂತ ಗೊತ್ತಾಗುತ್ತಲ್ಲ ನಿಮಗೆ. ಸೊ ಉಪ್ಪಿಟ್ಟು ಮಾಡ್ತಾರೆ ಗಾಯ್ಸ್, ಇದು ಯಾರಿಗೂ ಇಷ್ಟ ಆಗಲ್ಲ, ಬಟ್ ತಿಂದೇ ನಿರ್ವಿಲ್ಲ. ಈಗ ಹೋಳಿಗೆ ಆಗೋ ಮಟ್ಟ ಉಪ್ಪಿಟ್ಟು ತಿನ್ನಲೇಬೇಕು. ಸೊ ಶ್ರಾವಣರು ನೀರು ಕಸಕ್ಕೆ ರೆಡಿ ಮಾಡ್ತಾ ಇದ್ದಾರೆ.
ಮೇಡಮ್ ಅವ್ರು ಟಿ ವಿ ನೋಡ್ತಾ ಇದ್ದಾರೆ. ನಮ್ದು ಇನ್ನೂ ಹಳೆ ಟಿ ವಿ ಗೈಸ್, ಇನ್ನೂ ಹೊಸ ಟಿ ವಿ ತಂದಿಲ್ಲ, ನಮ್ದೆಲ್ಲ ಹಳೇದೆ.
ನೀನಿನ್ನ ಯಾವಾಗ ಒಯ್ಯೋದು?
ಓಯ್
ಇಟ್ರಿ ಗಿಟ್ರಿ ಅಂತ ತಗೋರಿ.
ಶ್ರಾವಣ ಕಸ ಬಳಿತಾ ಇದ್ದಾರೆ. ಸೊ ನಮ್ಮ ಮನೆಗೆ ಬಿಸಿಲು ಬೀಳುತ್ತೆ, ಅಲ್ಲಿ ಕಿಟಕಿಯಿಂದ ಬಿಸಿಲು ಬಿದ್ದುಬಿಡುತ್ತೆ, ಇಲ್ಲಿಗೆ ಬೀಳುತ್ತೆ ಡೈರೆಕ್ಟ್.
ರೂಮ್ ಸಾನ ಆದ್ಮ್ಯಾಗ.
ನಮ್ಮ ಸ್ನಾನ ಮಾಡಿ ಸೊ ನೆಕ್ಸ್ಟ್ ವಿಡಿಯೋ ಕಂಟಿನ್ಯೂ ಮಾಡ್ತೀನಿ. ಬೇಳೆ, ಸೊ ಹೋಳಿಗೆ ಬೇಳೆ ಹಾಕ್ತಾ ಇದ್ದಾರೆ ಅವಾಗಲೇ.
ಸ್ವಲ್ಪ ಚಿನ್ನಿ ಒಂದ್ ಸ್ವಲ್ಪ ಲತಾ, ಆ ಫ್ರಿಜ್ನಾಗ ಬಾಟ್ಲಿ ಬಂದು ಬಿಡ್ಲತ್ತ.
ಗೈಸ್, ನೆಕ್ಸ್ಟ್ ವಿಡಿಯೋ ನಾನು ಸ್ನಾನ ಮಾಡ್ಕೊಂಬಂದ್ಮೇಲೆ ಕಂಟಿನ್ಯೂ ಮಾಡ್ತೀನಿ. ಓಕೆ, ಹೋಗ್ತಾ ಇದ್ದೀವಿ ಗಾಯ್ಸ್. ಸೊ ಪ್ಲೇಟ್ ತೋರಿಸ್ತೀನಿ ರೀ, ಅಕ್ಕರ್ನ ತೋರಿಸ್ತೀನಿ.
ಇಳಿತೇನಮ್ಮ? ನಡಿತ್ಯಾ ಅಮ್ಮ? ನಡಿತಾಳಮ್ಮ ತಾಯಿ, ನಡಿ.
ಇವಳಿನ್ನೂ ಸ್ನಾನ ಮಾಡಿಲ್ಲ, ನಾವಷ್ಟೇ ಸ್ನಾನ ಮಾಡಿದ್ದೀವಿ.
ಕೈತ ಕೈತಮ್ಮ.
ಇಲ್ಲೇ ಗೈಸ್ ನಮ್ಮಮ್ಮ ಈಗ ಪೂಜೆ ಮಾಡೋದು. ಸೊ ಇದು ಒಂದು ಮನೆಯನ್ನ ಮೋಸ್ಟ್ಲಿ ಆವಾಗ, ಇವಾಗ ಮಾತ್ರ ಗ್ರಾಮೀಣ ಸೇವೆ ಕೇಂದ್ರ ಆಗಿದೆ ಧರ್ಮಸ್ಥಳದ್ದು. ಸೊ ಈರಣ್ಣ ಸ್ವಾಮಿಗೆ ಪೂಜೆ ಮಾಡ್ತಾರೆ ಈಗ. ನೀನು ಸೈಡ್ ಬಾ, ನೀನೇನು ಪೂಜೆ ಮಾಡಂಗಿಲ್ಲ. ಪೂಜೆ ಆಯಿತು, ಈಗ ಊದಿನ ಕಡ್ಡಿ ಬೆಳಗ್ತಾರೆ.
ಅಜ್ಜಿ ಜಜ್ಜಿ ಮಾಡಿದ್ಲು ನೋಡು.
ಪೂಜೆ ಮುಗೀತು, ಈಗ ಕಾಯಿ ಹೊಡಿಬೇಕು.
ಹ್ಞೂ, ಒಡೆ ಒಡೆ.
ಅಜ್ಜಿ ಹಾಲು ಅದಾವ.
ಅದು ಈಶ್ವರ ಗುಡಿ ನೋಡಿ ಗೈಸ್. ಅದು ಸ್ಕೂಲು, ಪ್ರೈವೇಟ್ ಸ್ಕೂಲ್, ಚಿಕ್ಕದು, ಸಣ್ಣ ಮಕ್ಕಳು ಬೇಬಿ ಕ್ಲಾಸ್.
ಅಮ್ಮ ಕೊಡ್ತಾಳ ಕೊಡ್ತಾಳ ಕೊಡ್ತಾಳ.
ಪೂಜೆ ಮುಗೀತು.
ಯಮ್ಮ.
ಅವರಿಗೆ ಹಾಲಿಗಾಗಿ ಪಾಪ
ಉಗ್ಗದೇನು ಉಗ್ಗಿದೆ ಒಂಚೂರು ಕುಡ್ದು
ತೆಂಗಿನ ಹಾಲು.
ಹಾಕಿದ್ದೇವ್ರ.
ಪೂಜೆ ಮುಗೀತು. ಈಗ ನಮ್ಮ ಅಜ್ಜಿ ಮನೆಗೆ ಹೋಗ್ಬೇಕು. ಸೊ ಯಾಕಂದರೆ ಇದು ಕಾಯಿನ ನಾವು ತಗೊಳಂಗಿಲ್ಲ, ಈ ದೇವ್ರದ್ದು. ಸೊ ನಮ್ಮ ಅಜ್ಜಿಯವ್ರ ಮನೆಗೆ ಕೊಟ್ಟು ಹೋಗ್ಬೇಕು. ನಮ್ಮ ಅಜ್ಜಿಯವ್ರ ಮನೆಗೆ ಹೋಗೋಣ ಬನ್ನಿ.
ಚಪ್ಲಿ
ನಮ್ಮ ನಮ್ಮ ಅಜ್ಜಿ ಮನೆಗೆ ಬಂದ್ವಿ.
ಕಾಯಿ ತಗೊಳ್ರಿ, ಕಾಯಿ ಇರಣ್ಣಂದು.
ಸೊ ಹರ್ಷ ಬಂದಿದ್ದಾನೆ ನೋಡಿ ಗಾಯ್ಸ್, ನಮ್ಮ ಚಿಕ್ಕಮ್ಮನ ಮಗಳು,
ಯಪ್ಪ.
ನಮ್ಮ ಚಿಕ್ಕಪ್ಪ. ಸೊ ನಮ್ಮ ನಮ್ಮ ಅಜ್ಜಿ ನೋಡಿ ಗಾಯ್ಸ್. ಆಯ್ತು ಅಜ್ಜಿ, ಹೋಳಿಗೆ
ಹ್ಮ್ ನಾನು ಒಂಬತ್ತೊಂದು ಕಾಯಿ ಕೊಟ್ಯಾ?
ಹೋಳಿಗೆ ಮಾಡಕ್ ರೆಡಿ ಮಾಡಿದ್ದಾರೆ ಅವಾಗಲೇ.
ಬರ್ರಿ ಹೋಗ.
ಸೊ ಹೂರ್ಣಕ್ಕೆ ರೆಡಿ ಆಗಿದೆ ಎಲ್ಲ.
ಈಗೇನು ನಮ್ಮಮ್ಮ ಬೇರೆ ಇಲ್ಲ, ನಮ್ಮಪ್ಪ ಹೋತಾನ ಚೆಕ್ ಮಾಡಕ್ ಕಳ್ಸ್ಯಾರ.
ಏ ನಮ್ಮ ಬಂದಮ್ಮ.
ಸೊ ಕಾಯಿ ಕೊಟ್ಟಿದ್ದೀವಿ.
ಅಲ್ಲ, ನಮ್ಮ ಅತ್ತೆ ಬಂದ ಹೆಂಗ್ ಬೇಕಾದ್ರೆ ನಮ್ಮ.
ಇದು ನಮ್ಮ ಅಜ್ಜಿ ಮನೆ. ನಮ್ಮ ಮಾಮ ಹೊರಗೆ ಹೋದ್ರು. ಆಯ್ತು, ನಮ್ಮ ಚಿಕ್ಕಪ್ಪರು ಬಂದಿದ್ದಾರೆ ಹಬ್ಬಕ್ಕಾಗೆ. ಸೊ ಕಾಯಿ ಇವ್ರ ಮನೆಗೆ ಕೊಟ್ಟಿದ್ವಿ ಗಾಯ್ಸ್. ನಮ್ಮ ಅಜ್ಜಿ ಪೂಜೆ ಮಾಡಿದ್ದಾರೆ ನೋಡಿ. ನಮ್ಮೂರಿನ ಬುಡ್ಡೆ ಕಲ್ಲು ನೋಡಿ ಗಾಯ್ಸ್, ಮೇನ್ ಕಲ್ಲು ಅದು. ಗಣೇಶನ ಗುಡಿ ಇದು, ಕಲ್ಯಾಣ ಮಂಟಪ ಇದು, ಆಂಜನೇಯನ ಗುಡಿ. ಈಗ ನಾವು ಮನೆಗೆ ಹೋಗ್ತಾ ಇದ್ದೀವಿ. ಸೊ ಇದು ಆಟದ ಕಟ್ಟೆ. ಅಲ್ಲಿ ಕಾಣೋದು ಬಸವಣ್ಣನ ಗುಡಿ, ಇಲ್ಲಿ ಕಾಣೋದು ಶರಣ ಬಸವೇಶ್ವರನ ಗುಡಿ. ಇದು ಆಟದ ಕಟ್ಟೆ, ಇದು ಬಸವಣ್ಣನ ಸರ್ಕಲ್. ನಮ್ಮ ಮನೆ
ಈಗ ಹೊರಕ್ ಬಂದ್ ನೋಡ್ ನಮ್ಮನ್ ನೋಡಿ.
ಇದು ರೋಡ್, ಇದು ಚರಂಡಿ.
ನಡ್ಯಪ್ಪ.
ನಮ್ಮ ತಂಗಿ ಪೂಜೆ ಮಾಡ್ತಾ ಇದ್ದಾಳೆ ನೋಡಿ ಗೈಸ್. ದೇವಸ್ಥಾನಕ್ಕೆ ಹೋದ್ವಲ್ಲ, ಫಸ್ಟ್ ದೇವ್ರಿಗೆ ಇಟ್ಟಿದ್ದೀವಿ ಬೇವು ಬೆಲ್ಲ, ಬೇವು ಬೆಲ್ಲ ಕಡಲೆ.
ಕಲ್ಸಿಯಲ್ಲಿ ಕುಡ್ದು ಬಿಡ್ಬೇಕು ಇವಾಗ ಸುಮ್ಮನೆ.
ಹ್ಮ್ ಟಿಫನಿಗಲ್ಲ.
ಹ್ಮ್.
ನಮ್ಮ ಮಮ್ಮಿ ಹಿಟ್ಟನೆ ಇಡ್ತಿದ್ದಾರೆ ಒಬ್ಬಟ್ಟಿಗೆ, ಹೋಳ್ಗಿಗೆ.
ಸೊ ಇನ್ನು ದೀಪ ಹಚ್ಚಿಲ್ಲ, ದೀಪ ಹಚ್ಚಿದ್ರೆ ಪೂಜೆ ಮುಗೀತು. ದೇವಸ್ಥಾನಕ್ಕೆ ಹೋಗಿ ಬಂದು ಪೂಜೆ ಮಾಡಿದ್ವಿ. ಉಪ್ಪಿಟ್ಟು ಅಂತ ಹೇಳಿದ್ನಲ್ಲ, ಉಪ್ಪಿಟ್ಟು ಮಾಡಿ ಹಾಕಿದ್ರು. ಸೊ ಇದು ಬೇವು ಗೈಸ್. ಇದರಲ್ಲಿ ಏನೇನು ಹಾಕಿದ್ದಾರೆ ಅಂದರೆ, ಇದು ಮಾವಿನಕಾಯಿ ಹಾಕ್ತಾ ಇದ್ದಾರೆ, ಮಾವಿನಕಾಯಿ ತುರಿದು. ಇದರಲ್ಲಿ ಬೆಲ್ಲ, ಕಡಲೆ, ಗೋಡಂಬಿ, ದ್ರಾಕ್ಷಿ, ಮತ್ತೇನೇನು
ಎಲ್ಲ
ಎಲ್ಲ ಏನೇನೆಲ್ಲ ಹೇಳಮ್ಮ, ಏನೇನ ನನಗೆ ಗೊತ್ತಿರೋದೇನು ಗೊತ್ತಾ? ಕಡಲೆ, ಬೆಲ್ಲ, ಗೋಡಂಬಿ, ದ್ರಾಕ್ಷಿ, ಉತ್ತುತ್ತಿ, ನೀರು, ಮತ್ತೇನು ಹೇಳು ಎಕ್ಸ್ಟ್ರಾ? ಗಸಗಸೆ, ಅಷ್ಟೇ. ಕೊಬ್ಬರಿ ಬೇಕಾದ್ರೆ ಕೊಬ್ಬರಿ ಹಾಕ್ಕೋಬೋದು. ಸೊ ಈಗ ನೀರು ಹಾಕಿ ಚೆನ್ನಾಗಿ ಪಾನಕ ಮಾಡ್ದಂಗೆ ಮಾಡಬೇಕು, ಚೆನ್ನಾಗಿ ಮಿಕ್ಸ್ ಮಾಡಿ ಕುಡಿಬೇಕು, ಮಸ್ತ್ ಇರ್ತೈತಿ. ಸ್ವಲ್ಪ ಸೇಮ್ ಪಾಯಸದ ಥರ ಇರ್ತತೆ.
ಯಾವ ಒಂದು ಚೂರು ಕೊಪ್ತರ ಮಿಸ್
ಸೊ
ಅಲ್ಲ, ನಿನಗೆ ಹೇಳಲಿಲ್ಲಪ್ಪ ನಾವು.
ನಿನಗೆ ಹೇಳಿದ್ದು.
ಮುಗೀತು. ಈಗ ಇದನ್ನ ಒಂದು ಲೋಟದಲ್ಲಿ ಹಾಕ್ಕೊಂಡು ಕುಡಿಬೇಕು. ಇದಕ್ಕೆ ಮತ್ತೆ ಬೇವಿನ ಹೂವು ಹಾಕಿರ್ತೀವಿ, ಬೇವಿನ ಹೂವು ಒಣಗಿಸಿ ಬೇವಿನ ಹೂವು ಹಾಕಿರ್ತೀವಿ, ಅದೊಂದು ಹೇಳೋದು ಮರ್ತಿದ್ದೆ. ಸೊ ಲೋಟದಾಗ ಹಾಕ್ಕೊಂಡು ಕುಡಿಯೋದಷ್ಟೆ.
ಸೌತೆಕಾಯಿ ಕೊಯ್ದು ಹಾಕ್ಬೋದಾಗಿತ್ತು.
ಯವ್ವ ನಗಡ.
ಸೌತೆಕಾಯಿ ಹಾಕಿದ್ರೆ ನಗಡೆನೇ ಆಗೋದು.
ಮತ್ತು ಇದು ಹಾಕ್ತಾರೆ ಕರ್ಬೂಜ,
ಸೊ ಇದು ನಂದು. ಇದು ದ್ರಾಕ್ಷಿ ಕೂಡ ಹಾಕ್ತಾರೆ, ದ್ರಾಕ್ಷಿ ಮತ್ತು ಇದು
ನಿನ್ನೆ ಕರ್ಬೂಜ ಬಂದಿತ್ತೆ.
ದಾಳಂಬ್ರೆ.
ದಾಳಂಬ್ರೆ ಹಾಕ್ತಾರೆ.
ಉಗುಳ್ಬಾರ್ದು, ಎಲ್ಲ ತಿನ್ಬೇಕು.
ಸೊ ನಮ್ಮ ಮನೇಲಿ ದ್ರಾಕ್ಷಿ ದಾಳಂಬ್ರೆ ಇಲ್ಲ, ಇಷ್ಟೇ.
ದಾಳಂಬ್ರಿ. ಹ್ಮ್, ಬ್ಯಾಡ.
ದೇವ್ರ ಮುಂದೆ ಇಟ್ಟಿದ್ದ ಬೇವು ಬೆಲ್ಲ ತೊಗೊಂಬಂದಿದ್ದಾಳೆ ಅಕ್ಕ.
ತಿನ್ನಲತ್ತ ಬಿಸಿದ್ದ ನನ್ನ ಮಾತು ಕೇಳಮ್ಮಿ, ತಿನ್ನಮ್ಮ.
ಮಮ್ಮಿ,
ಏನಮ್ಮ?
ಹ್ಯಾಪಿ ಯುಗಾದಿ.
Thanks.
ಬೇವಿನೆಲ್ಲ ದೊಡ್ಡದು ಕೊಟ್ಟಿದ್ದಾಳೆ. ಸೊ ಈಗ ನಮ್ಮಮ್ಮ ತಿಂತಾರೆ ನೋಡಿ. ಸಿಹಿ ಕಹಿ ಜೀವನದಲ್ಲಿ ಯಾವತ್ತಿದ್ರೂ ಸಿಹಿ ಕಹಿ ಎಲ್ಲರಿಗೂ ಇರುತ್ತೆ. ಸೊ ನಾನು ಕೂಡ ಇವಾಗ ಬೇವು ತಿಂದೇ ತಿಂತೀನಿ, ಮತ್ತು ವರ್ಷಕ್ಕೊಂದ್ಸರಿ ತಿನ್ನಲೇಬೇಕಲ್ಲ. ಅಕ್ಕ ಅವರು ದೇವಸ್ಥಾನಕ್ಕೆ ಹೋಗ್ತಾ ಇದ್ದೀವಿ ಈಗ. ಸೊ ಬಸ್ ಸ್ಟ್ಯಾಂಡ್ ಹತ್ರ ಇದೆ ದೇವಸ್ಥಾನ, ಸೊ ಅಲ್ಲಿಗೆ ಹೋಗ್ತಾ ಇದ್ದೀವಿ, ಪೂಜೆ ಮುಗಿಸ್ಕೊಂಡು ಬರ್ತೀವಿ. ಸೊ ಕಾಯಿ ಹೂವು ತಗೊಂಡು ಹೋಗ್ತಾ ಇದ್ದೀವಿ, ಬನ್ನಿ. ಸೊ ಬಸ್ ಸ್ಟ್ಯಾಂಡಿಗೆ ಬಂದ್ವಿ. ಸೊ ದೇವಸ್ಥಾನದ ಹತ್ರ ಹೋಗ್ತೀನಿ. ಇದೆ ಬಸ್ ಸ್ಟಾಪ್, ನಮ್ಮೂರು ಬಸ್ ಸ್ಟಾಪ್. ಇವತ್ತು ನಾಟಕ ಇದೆ night.
ನಿನ್ ಫೋನೇ ನೋಡಕ್ ಕುಂತ.
This is Appu boss. ಇವೆರಡು ತೇರು ಗೈಸ್. ಇದೆ ದೇವಸ್ಥಾನ, ಒಳಗಡೆ ಹೋಗೋಣ ಬನ್ನಿ.
ಜಡ್ಜ್ ಮಾಡಿ ಬಾ. ಹಿಂಗ ಫೋಟೋ ತಕ್ಕಂತ ಹೋದನೆಲ್ಲ ದಕ್ಷಿಣ ಕೊಡ್ಬೇಕಮ್ಮ ಇಲ್ಲ? ಸದಾ ದಕ್ಷಿಣ ಕೊಡು.
ಇದೆಲ್ಲ ಹಳೆ ಗುಡಿ ಗೈಸ್, ಅವಾಗಿಂದು ಮೊದ್ಲಿಂದ ಇರೋದ್ ಗುಡಿ. ಸೊ ಇಲ್ಲಿ ನವಗ್ರಹ ಐತೆ, ಮೈಕ್ ಐತೆ, ಸರಿ ಕೇಳಿಸುತ್ತಿಲ್ಲ. ಸಾಯಂಕಾಲಕ್ಕೆಲ್ಲ ರೆಡಿ ಅವಾಗಲೇ. ಇದು ಭಾಳ ಹಳೆಯ ಕಾಲದ ಗುಡಿ ಗೈಸ್. ನಮ್ಮೂರಾಗ ನನಗೆ ಇಷ್ಟವಾದ ಗುಡಿ ಅಂದ್ರೆ ಇದೆ, ಯಾಕಂದ್ರೆ ನೋಡೋಕ್ಕೂ ಚೆನ್ನಾಗೈತೆ, ಎಲ್ಲನೂ ಚೆನ್ನಾಗೈತೆ. ವಿಘ್ನ ವಿನಾಶಕ. ಇದು ಊದಿನ ಕಡ್ಡಿ ನೋಡಿ, ಊದಿನ ಕಡ್ಡಿ ಹಚ್ಚಿದಾರ. ಸಾಯಂಕಾಲ ಬರ್ತೀವಿ ಇಲ್ಲಿಗೆ. ಸೊ ನಮ್ಮ ಜನನಿ, ಮಾತೃ ಜನನಿಯವರು ಒಬ್ಬಟ್ಟಿಗೆ ಹೋಳಿಗೆಗೆ ಸೊ ರೆಡಿ ಮಾಡಿ ಇಟ್ಕೊಂತಿದ್ದಾರೆ. ಆಮೇಲೆ ತಟ್ಟಕ್ ಬರುತ್ತಂತ ಈಗ ಉಂಡೆ ಮಾಡಿ ಉಂಡೆ ಮಾಡಿ ಇಡ್ತಾರೆ. ಹೂರಣ ಹಿಟ್ಟಲ್ಲಿ ಹಾಕಿ.
ಅಲ್ಲ, ಅವನ್ ಬರ್ತಿದ್ನಾನ.
ಅವನು ಅಳ್ತಿದ್ದ. ಇವ್ರ ಫ್ರೆಂಡ್ ಅಲ್ಲಿದ್ದಾನೆ ಫ್ರಾನ್ಸ್, ಅದಕ್ಕೋಸ್ಕರ ಇವಳು ಪಾಪ ಬೇಜಾರಾಗ್ಬಿಟ್ಟಿದ್ದಾಳೆ. ಅವನ ಹರ್ಷ ಅಲ್ಲೇ ಇದ್ದಾನೆ, ಬಂದಿಲ್ಲ ಅಂತ. ನಮ್ಮಮ್ಮ ಹೋಳಿಗೆ ಮಾಡಕ್ಕ ಎದಕ್ಕೆ ನಗತ್ತಲ್ಲ ಅಂತಂದು ತೋರಿಸ್ತೀನಿ. ಅಜ್ಜಿ ನಮ್ಮಮ್ಮನ ಹೋಟ್ಲ ಮಾಡಕ್ ಬಿಟ್ರೆ ಡೈಲಿ ಕಸ್ಟಮರ್ಸ್.
ಎಲ್ಲರಿಗೂ.
ಎರಡು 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 ಮೊಮ್ಮಕ್ಕಳು ಅಜ್ಜಿ ಆಗಿ ಹೋಳಿಗೆ ಮಾಡಕ್ ಬಂದಿಲ್ಲ ಅಂದ್ರೆ ನಾವ್ ಏನ್ ಮಾಡ್ಬೇಕು? ಏನ್ ಮಾಡ್ಬೇಕು ಹೇಳೀಗ? ಎರಡು ಎರಡು ಕೆಡ್ಸಿ ಬಿಟ್ಟಾಳ. ಇವಾಗ ಇದು ಸ್ವಲ್ಪ ಚೆನ್ನಾಗಿ ಬಂದದ್, ಪರವಾಗಿಲ್ಲ. ಅದಕ್ಕೆ ಚಿಕ್ಕ ಚಿಕ್ಕದ್ ಮಾಡ್ತಾಳ.
ಅಲ್ಲಲ್ಲಲ್ಲಲ್ಲಲ್ಲ, ಇದು ಈಗ ಬಂದಾಗ ಗ್ಯಾರಂಟಿ. ಸೊ ವೇಟಿಂಗ್ ಫಾರ್ ಅಮ್ಮ. ಚೆನ್ನಾಗಿ ಬಂತು, ಪರವಾಗಿಲ್ಲ. ಇನ್ನು ಒಂದು ಮೂರಿದಾವ ಅಷ್ಟೆ. ಸೊ ಇಲ್ಲೇನೋ ತಟ್ಟ ಚೆನ್ನಾಗಿ ತಡ್ತಾರ, ಬಟ್ ಬೆನ್ಸಕ್ ಸರಿಗ್ ಬರ್ತಿಲ್ಲ ಅಷ್ಟೆ. ನಮ್ಮ ಅಮ್ಮಗ ಹಂಗೇನೇನು ಅಂದ್ಬಿಡೋಕು, ಹಿಟ್ಟು ಸರಿಗಿಲ್ಲ ಅಂದ್ಬಿಡ್ತಾರೆ, ಡೈಲಾಗ್ ಇಷ್ಟೇ. ಹೌದಿಲ್ಲ? ಹಿಟ್ಟು ಸರಿಗಿಲ್ಲ, ಹಿಟ್ಟು ಸರಿಗಿಲ್ಲ,
ಅಂತೂ ಸರಿ.
ಈಗ ಅಂಚು ಸರಿಗಿಲ್ಲ. ಯಾವಾಗಲೂ ಹಿಟ್ಟು ಸರಿ ಇರ್ತಿದ್ದಿಲ್ಲ, ಈ ಸರಿ ಅಂಚು ಸರಿಗಿಲ್ಲ. ವಾವ್, ಇಂಥ ತಲೆ ಹುಡ್ಕೋದಂದ್ರೆ ಹೆಂಗೆ ನೋಡ್ರಿ. ಇವ್ರು ಕೆಡ್ಸಿದ್ರೆ ಹೆಂಗ, ನಮಗೆ ಮಾಡಕ್ ಬಂದಿಲ್ಲ ಅಂದ್ರೆ ಮುಂದೆ ಹೆಂಗ ಗಂಡನ ಮನೇಲಿ ಜೀವನ ಮಾಡೋದು ನೀನು ಅಂತ ನನಗೆ ಹೇಳ್ತಾರೆ. ಫಸ್ಟ್ ಆಫ್ ಆಲ್ ನಮ್ಮ ಅಮ್ಮಗೆ ಮಾಡಕ್ ಬರಲ್ಲ ಹೋಳಿಗೆನ. ಫೈನಲಿ ನಮ್ಮ ಅಮ್ಮನ ಹೋಳಿಗೆ ಚೆನ್ನಾಗಿ ಬರ್ತಿದ್ದಾವೆ ಒಂದು ಒಂದು ಐದು ಕೆಟ್ಟ ಮೇಲೆ.
ಹೌದು.
ಸೊ ಈಗ ಖುಷಿ ಆದರು. ಸೊ ಈಗಾದರೂ ನಮ್ಮ ಒಟ್ಟಿಗೆ ಹೋಳಿಗೆ ಬಂದು ಬೀಳ್ತಾವಲ್ಲ ಅಂತಂದೇ ಖುಷಿ.
ಹಾಂ.
ಸೊ ರೆಡಿ, ಊಟ ಮಾಡಬೇಕೀಗ. ಊಟ ತೊಗೊಂಬಂದು ಇಡ್ತಾ ಇದ್ದಾರೆ ನಮ್ಮ ತಂಗಿ. ಸೊ ಊಟ ಏನೇನಂತ ತೋರಿಸ್ತೀನಿ ರೀ. ಹೋಳ್ಗಿಗೆ ಜಿ ಆರ್ ಬಿ ತುಪ್ಪ, ಇದು ಸೊಂಡಿಗೆ ಮೆತ್ತಗಾಗ್ಬಾರ್ದು ಅಂತ ಕವರಲ್ಲಿ ಹಾಕಿದ್ದಾರೆ. ಸೊ ಬದನೇಕಾಯಿ ಪಲ್ಯ, ಉಪ್ಪು, ಕೋಸಂಬರಿ, ಅನ್ನ, ನೀರು, ಎಲೆ, ಇದು ಬೇವು.
ಇಡಪ್ಪ ಜಾಗ ಆತಕ್ಕೆ ಇನ್ನೊಬ್ರಿಗೆ ಆ ಕಡೆ ಬಾಗ್ಲ.
ಬೆಳಿಗ್ಗೆ ಕುಡಿದ್ವಿ, ಇನ್ನು ಸ್ವಲ್ಪ ಇವಾಗ ಕಲಿಸ್ಬೇಕು. ಪೌಡರ್ ಮಾಡಿ ಇಟ್ಟಿದ್ದಾರೆ ನಮ್ಮಮ್ಮ. ಪೌಡರ್ನ ಕಲಸಿ ಊಟ ಮಾಡೋದು. ಹೋಳ್ಗೆ ಇನ್ನು ನಮ್ಮಮ್ಮ ಮಾಡ್ತಿದ್ದಾರೆ. ಹೋಳ್ಗೆ ಬಂದರೆ ಮುಗೀತು. ಇದಿಷ್ಟೀಗ ಬ್ಯಾಟಿಂಗ್ ಮಾಡೋ ಟೈಮು. ಹೋಳ್ಗೆ ತುಪ್ಪ, ಇದು ಬೇವು, ಇದು ಬದನೆಕಾಯಿ ಪಲ್ಯ, ಕೋಸಂಬರಿ, ಸೊಂಡಿಗೆ, ಮೆಣಸಿನ್ಕಾಯಿ.
ಹ್ಮ್.
ಸೊ ಇವ್ರು ಅವಾಗಲೇ ಬ್ಯಾಟಿಂಗ್ ಸ್ಟಾರ್ಟ್ ಮಾಡಿದಾರ, ನಾವು ಸ್ಟಾರ್ಟ್ ಮಾಡಬೇಕೀಗ. ಸೊ ಅಕ್ಕರು ಸ್ಟಾರ್ಟ್ ಮಾಡಿದಾರ.
ಉಪ್ಪು ಹಾಕಿಲ್ಲ ಕೋಸಂಬರಿಗೆ.
ಅವಳು ಸ್ನ್ಯಾಪ್ ಹಾಕಕ್ಕೆ ರೆಡಿ ಆಗಿದ್ದಾಳೆ ಗೈಸ್ ಅವ್ರು. ಸೊ ಈಗ ನಾನು ತಿನ್ಬೇಕು, ಸ್ಟಾರ್ಟ್ ಮಾಡ್ಬೇಕೀಗ.